ಬೇರಾರನ್ನೋ ರಾಯಭಾರಿಯನ್ನಾಗಿ ಮಾಡೋದು ಕನ್ನಡದ ನಟಿಯರು ನಟ ನಟಿಯರಿಗೆ ಮಾಡುವಂಥ ಅವಮಾನ ಅಂತ. ರಶ್ಮಿಕಾ ಮಂದಣ್ಣ, ಪೂಜಾ ಹೆಗಡೆ, ಕಿಯಾರಾ ಅಡ್ವಾಣಿ ಅವರನ್ನು ನಾವು ಪರಿಗಣಿಸಿದ್ದೀವಿ. ಆದರೆ ತಮನ್ನಾ ಭಾಟಿಯಾ ಅವರ ಡಿಜಿಟಲ್ ಪ್ರೆಸೆನ್ಸ್ ಇವರೆಲ್ಲರಿಗಿನ್ನ ಹೆಚ್ಚಿದೆ. ಡಿಜಿಟಲ್ ಲೋಕದಲ್ಲಿ ಟೂ ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸನ್ನು ತಮನ್ನಾ ಭಾಟಿಯಾ ಹೊಂದಿದ್ದಾರೆ. ಈಗ ಯುರೋಪ್ ಮತ್ತು ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಕೂಡ ಮಾರುಕಟ್ಟೆ ಒದಗಿಸಬೇಕು ಅನ್ನುವಂಥದ್ದು ಕೆ ಎಸ್ ಡಿ ಎಲ್ ಸಂಸ್ಥೆಯ ಉದ್ದೇಶ. ನೂರ ಒಂಬತ್ತು ವರ್ಷಗಳ ಇತಿಹಾಸ ಇರುವಂಥ ಕೆ ಎಸ್ ಡಿ ಎಲ್ ಕರ್ನಾಟಕದ ಹೆಮ್ಮೆಯ ಉದ್ಯಮ. ಇದಕ್ಕೆ ಸಂಪೂರ್ಣ ಹೊಸತನದ ಸ್ಪರ್ಶ ನೀಡಬೇಕಾಗಿದೆ. ಕವಿತಾ ಲಂಕೇಶ್ ಅವರು ಸರ್ಕಾರ ಮಿಲ್ಕಿ ಬ್ಯೂಟಿಯ ಹಿಂದೆ ಬಿದ್ದಿದೆ ಅಂತೇಳಿ ಕಾಲೆಳೆದಿದ್ದಾರೆ. ನಮಸ್ಕಾರ, ವಾರ್ತಾಭಾರತಿಯ ವೀಕ್ಷಕರಿಗೆ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕರ್ನಾಟಕ ಸರ್ಕಾರ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕಗಳ ನಿಯಮಿತ ಕೆ ಎಸ್ ಡಿ ಎಲ್ ಸಂಸ್ಥೆಗೆ, ಅಂದರೆ ಮುಖ್ಯವಾಗಿ ಮೈಸೂರು ಸ್ಯಾಂಡಲ್ ಸೋಪ್ಗೆ ಖ್ಯಾತ ಚಿತ್ರನಟಿ ತಮನ್ನಾ ಭಾಟಿಯಾ ಅವರನ್ನು ಪ್ರಚಾರ ರಾಯಭಾರಿಯನ್ನಾಗಿ ನೇಮಕ ಮಾಡಿದೆ. ಇದು ಈಗ ವಿವಾದ ಆಗಿದೆ. ಕನ್ನಡ ಪರ ಸಂಘಟನೆಗಳು, ಹೋರಾಟಗಾರರು ಮತ್ತು ವಿರೋಧ ಪಕ್ಷದವರು ತಮನ್ನಾ ಭಾಟಿಯಾ ಏಕೆ, ಅವರಿಗೆ ಅಷ್ಟೊಂದು ದುಡ್ಡು ಕೊಡ್ತಿರೋದು ಏಕೆ ಅಂತ ಕೇಳ್ತಿದ್ದಾವೆ. ಸರ್ಕಾರ ಮೈಸೂರು ಸ್ಯಾಂಡಲ್ ಸೋಪ್ಗೆ ಜಾಗತಿಕವಾದಂಥ ಮನ್ನಣೆ ತಂದು ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ತಮನ್ನಾ ಭಾಟಿಯಾ ಸೂಕ್ತ ರಾಯಭಾರಿ ಅಂತ ಸ್ಪಷ್ಟನೆಯನ್ನು ಕೊಡ್ತಾ ಇದೆ. ಎರಡೂ ವಾದಗಳನ್ನು ನಿಮ್ಮ ಮುಂದೆ ಇಡ್ತೀನಿ, ಅಂತಿಮ ತೀರ್ಮಾನ ನಿಮ್ಮದು. ಈಗ ವಿಡಿಯೋವನ್ನು ಪೂರ್ತಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಪರ ವಿರೋಧಗಳ ಬಗ್ಗೆ ಆಮೇಲೆ ನೋಡೋಣ. ಈಗ ಸರ್ಕಾರ ತಮನ್ನಾ ಭಾಟಿಯಾಗೆ ಕೊಡ್ತಿರುವಂಥ ದುಡ್ಡು ಎಷ್ಟು ಅಂತ ಹೇಳ್ತೀನಿ. ಎರಡು ವರ್ಷಗಳ ಅವಧಿಗೆ ಕೆ ಎಸ್ ಡಿ ಎಲ್ ಪ್ರಚಾರ ರಾಯಭಾರಿಯಾಗಿ ಕೆಲಸ ಮಾಡಲಿಕ್ಕೆ ಅವರಿಗೆ ಕೊಡ್ತಿರುವಂಥ ದುಡ್ಡು ಆರು ಪಾಯಿಂಟ್ ಎರಡು ಕೋಟಿ ರೂಪಾಯಿ. ಈಗ ಸರ್ಕಾರ ಏನು ಹೇಳುತ್ತೆ, ಯಾವ ರೀತಿಯ ಸ್ಪಷ್ಟೀಕರಣವನ್ನು ಕೊಡುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೀನಿ. ಯಾವುದೇ ಸಂಸ್ಥೆ ಅಥವಾ ವಸ್ತುಗಳಿಗೆ ರಾಯಭಾರಿಯ ಹುಡುಕುವಾಗ ಆ ಸೆಲೆಬ್ರಿಟಿಯ ವರ್ಚಸ್ಸು ಮತ್ತು ಅವರ ಡಿಜಿಟಲ್ ಪ್ರೆಸೆನ್ಸು ಎಷ್ಟು ಇರುತ್ತೆ ಅನ್ನುವಂಥದ್ದನ್ನು ಮುಖ್ಯವಾಗಿ ಗಮನಿಸುತ್ತೆ. ಜೊತೆಗೆ ಯುವ ಸಮುದಾಯದ ಜೊತೆಗಿನ ಸಂಪರ್ಕ ಆ ಸೆಲೆಬ್ರಿಟಿ ಜೊತೆ ಹೇಗಿದೆ ಅನ್ನುವಂಥ ಅಂಶವನ್ನು ಪರಿಗಣಿಸುತ್ತೆ ಅಂತ ಹೇಳಿದೆ. ಇದನ್ನೇ ಆಧರಿಸಿ ತಮನ್ನಾ ಭಾಟಿ ಅವರನ್ನು ನಾವು ಪರಿಗಣಿಸಿದ್ದೀವಿ ಅನ್ನುವಂಥದ್ದು ಸರ್ಕಾರದ ಸ್ಪಷ್ಟನೆ. ಎರಡನೇ ಅಂಶ ಏನಂತಂದರೆ, ಕೆ ಎಸ್ ಡಿ ಎಲ್ ವಸ್ತುಗಳಿಗೆ, ವಿಶೇಷವಾಗಿ ಮೈಸೂರು ಸ್ಯಾಂಡಲ್ ಸೋಪ್ಗೆ ಜಾಗತಿಕ ಮಾರುಕಟ್ಟೆಯನ್ನು ರೂಪಿಸಬೇಕು, ಅದಕ್ಕೆ ಅಂತಾರಾಷ್ಟ್ರೀಯ ಮೌಲ್ಯ ತಂದುಕೊಡ್ಬೇಕು. ಅದಕ್ಕೋಸ್ಕರ ಪಾನ್ ಇಂಡಿಯಾ ಲೆವೆಲಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂತಹ ಜನಪ್ರಿಯ ವ್ಯಕ್ತಿಯನ್ನು ಗುರುತಿಸಿ ರಾಯಭಾರಿಯನ್ನಾಗಿ ಮಾಡಲಾಗಿದೆ. ಕೆ ಎಸ್ ಡಿ ಎಲ್ ಕಳೆದ ವರ್ಷ ಒಂದು ಸಾವಿರದ ಏಳ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಟರ್ನ್ ಓವರನ್ನು ಮಾಡಿತ್ತು. ಇದರಲ್ಲಿ ಕರ್ನಾಟಕದ ಪಾಲು ಶೇಕಡ ಹದಿನೆಂಟರಷ್ಟು. ಉಳಿದದ್ದು ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಮತ್ತು ಮಹಾರಾಷ್ಟ್ರದಿಂದ ಬಂದಿದೆ.
ಈ ವಹಿವಾಟನ್ನು ಎರಡು ಸಾವಿರದ ಮೂವತ್ತರ ವೇಳೆಗೆ ಐದು ಸಾವಿರ ಕೋಟಿ ರೂಪಾಯಿಗೆ ಏರಿಸಬೇಕು ಅನ್ನುವಂಥದ್ದು ಸರ್ಕಾರದ ಗುರಿ ಮತ್ತು ಕೆ ಎಸ್ ಡಿ ಎಲ್ನ ಗುರಿ. ಅದಕ್ಕೋಸ್ಕರವೇ ತಮನ್ನಾ ಭಾಟಿಯವರನ್ನು ನಾವು ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿದ್ದೇವೆ ಅನ್ನುವಂಥದ್ದು ಸರ್ಕಾರದ ಇನ್ನೊಂದು ಸ್ಪಷ್ಟನೆ. ಜೊತೆಗೆ ತಮನ್ನಾ ಭಾಟಿಯ ಅವರೇ ಯಾಕೆ, ಬೇರೆಯವರು ಯಾರು ಸೆಲೆಬ್ರಿಟಿಗಳು ಇರಲಿಲ್ವಾ ಅನ್ನುವಂಥ ಪ್ರಶ್ನೆ ಬರುತ್ತಲ್ಲ, ಅದಕ್ಕೆ ಸರ್ಕಾರ ಕೊಡ್ತಿರುವಂಥ ಇನ್ನೊಂದು ಸ್ಪಷ್ಟೀಕರಣ ಏನಂತಂದರೆ, ದೀಪಿಕಾ ಪಡುಕೋಣೆ, ರಶ್ಮಿಕಾ ಮಂದಣ್ಣ, ಪೂಜಾ ಹೆಗ್ಡೆ, ಕಿಯಾರಾ ಅಡ್ವಾಣಿ ಅವರನ್ನು ನಾವು ಪರಿಗಣಿಸಿದ್ದೀವಿ. ಆದರೆ ತಮನ್ನಾ ಭಾಟಿಯಾ ಅವರ ಡಿಜಿಟಲ್ ಪ್ರೆಸೆನ್ಸ್ ಇವರೆಲ್ಲರಿಗಿನ್ನ ಹೆಚ್ಚಿದೆ. ಡಿಜಿಟಲ್ ಲೋಕದಲ್ಲಿ ಟೂ ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸನ್ನು ತಮನ್ನಾ ಭಾಟಿಯಾ ಹೊಂದಿದ್ದಾರೆ, ಉಳಿದವ್ರಿಗಿಂತ ಮುಂದಿದ್ದಾರೆ. ಅದಕ್ಕೋಸ್ಕರ ಅವರನ್ನು ಆಯ್ಕೆ ಮಾಡಿದ್ದೇವೆ ಅಂತ ತಿಳಿಸ್ತಿದೆ. ಈ ಕರ್ನಾಟಕ ಸರ್ಕಾರ ಈ ರೀತಿ ತಮನ್ನಾ ಭಾಟಿಯವರಿಂದ ರಾಯಭಾರಿಯನ್ನಾಗಿ ಮಾಡಿಕೊಂಡು ಮೈಸೂರು ಸ್ಯಾಂಡಲ್ ಸೋಪ್ಗೆ ಒಳ್ಳೆ ವ್ಯಾಪಾರ ಆಗುವಂತೆ ಮಾಡಿದರೆ ಅದರಿಂದ ಆಗುವಂಥ ಲಾಭ ಕೆ ಎಸ್ ಡಿ ಎಲ್ಗಾಗತ್ತೆ. ಕೆ ಎಸ್ ಡಿ ಎಲ್ಗಾದರೆ ಕರ್ನಾಟಕಕ್ಕಾದಂತಾಗುತ್ತೆ, ಕರ್ನಾಟಕಕ್ಕಾದರೆ ಕನ್ನಡಿಗರಿಗಾದಂತಾಗುತ್ತೆ. ಫಸ್ಟ್ ಆಫ್ ಆಲ್ ಮತ್ತು ಈ ಕೆ ಎಸ್ ಡಿ ಎಲ್ನಲ್ಲಿ ಕೆಲಸ ಮಾಡ್ತಿರೋರೆಲ್ಲ ಕನ್ನಡಿಗರೇ, ಅವ್ರಿಗೆ ಹೋಗುತ್ತೆ. ಜೊತೆಗೆ ಕೆ ಎಸ್ ಡಿ ಎಲ್ ಪ್ರತಿ ವರ್ಷ ಲಾಭಾಂಶದಲ್ಲಿ ಶೇಕಡ ಮೂವತ್ತರಷ್ಟನ್ನು ಸರ್ಕಾರಕ್ಕೆ ಕೊಡುತ್ತೆ. ಸೊ ಅದರಿಂದ ಸರ್ಕಾರಕ್ಕೂ ಕೂಡ ಇದು ಒಂದು ಆದಾಯ ಮೂಲ ಆಗುತ್ತೆ. ಈಗ ಯುರೋಪ್ ಮತ್ತು ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಕೂಡ ಮಾರುಕಟ್ಟೆ ಒದಗಿಸಬೇಕು ಅನ್ನುವಂಥದ್ದು ಕೆ ಎಸ್ ಡಿ ಎಲ್ ಸಂಸ್ಥೆಯ ಉದ್ದೇಶ. ಇದರ ಭಾಗವಾಗಿ ಈಗ ನಾನ್ನೂರ ಮೂವತ್ತೈದು ವಿತರಕರನ್ನು ಹೊಸದಾಗಿ ನೇಮಿಸ್ಕೊಂಡಿದೆ ಕೆ ಎಸ್ ಡಿ ಎಲ್ ಸಂಸ್ಥೆ. ಜೊತೆಗೆ ಇ ಕಾಮರ್ಸ್ ಮೂಲಕ ಐನೂರು ಕೋಟಿ ರೂಪಾಯಿಗಳ ವಹಿವಾಟು ನಡೆಸಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದೆ. ರಫ್ತನ್ನು ಮಾಡಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿನಷ್ಟು ರಫ್ತು ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದೆ. ಇದೆಲ್ಲವೂ ಸಾಕಾರ ಆಗಬೇಕು ಅಂತಂದರೆ ಅದಕ್ಕೊಬ್ಬ ಸೂಕ್ತ ರಾಯಭಾರಿ ಬೇಕು, ಅದು ತಮನ್ನಾ ಭಾಟಿಯಾ ಅನ್ನುವಂಥದ್ದು ಸರ್ಕಾರದ ಸ್ಪಷ್ಟನೆ. ಇದರ ಸರ್ಕಾರದ ಪರವಾಗಿ ಬೃಹತ್ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಇದನ್ನು ಹೇಳಿದ್ದಾರೆ. ಇದಲ್ಲದೆ ಕೆ ಎಸ್ ಡಿ ಎಲ್ ಅಧ್ಯಕ್ಷರಾದಂತಹ ಅಪ್ಪಾಜಿ ನಾಡಗೌಡರು ಇನ್ನೊಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ನೂರ ಒಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಕೆ ಎಸ್ ಡಿ ಎಲ್ ಕರ್ನಾಟಕದ ಹೆಮ್ಮೆಯ ಉದ್ಯಮ, ಇದಕ್ಕೆ ಸಂಪೂರ್ಣ ಹೊಸತನದ ಸ್ಪರ್ಶ ನೀಡಬೇಕಾಗಿದೆ. ಉತ್ತರ ಭಾರತ ಮತ್ತು ವಿದೇಶಗಳಲ್ಲೂ ಮಾರುಕಟ್ಟೆಯನ್ನು ಒದಗಿಸಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವು ತಮನ್ನಾ ಭಾಟಿಯವರನ್ನು ಆಯ್ಕೆ ಮಾಡಿಕೊಂಡಿದ್ವಿ. ಇದು ನಮ್ಮ ಕಾರ್ಯತಂತ್ರದ ಒಂದು ಭಾಗ ಅಂತ ಅವರು ಹೇಳಿದ್ದಾರೆ. ಸೊ ಇವೆರಡು ಸಮರ್ಥನೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಇದಲ್ಲದೆ ಈಗ ವಿರೋಧಿಗಳು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನೋಡೋಣ. ವಿರೋಧಿಗಳು ಏನು ಹೇಳ್ತಾರೆ ಅಂತಂದರೆ, ಈಗ ಅದಕ್ಕೆ ಮೊದಲಿಗೆ ವಿರೋಧ ಪಕ್ಷದ ನಾಯಕರಾದಂಥ, ಅಂದರೆ ವಿರೋಧ ಪಕ್ಷದ ನಾಯಕರು ಅಂತಂದರೆ ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ಬೇರೆ ಪಕ್ಷದವರು, ಅವ್ರು ಹೇಳೋದೇನು ಅಂತಂದರೆ ಅಷ್ಟೊಂದು ದುಡ್ಡು ಯಾಕೆ ಕೊಡಬೇಕಿತ್ತು ಅಂತ. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖ್ಯಸ್ಥ ಟಿ ಎ ನಾರಾಯಣಗೌಡರು ಹೇಳೋದೇನು ಅಂತಂದರೆ, ಮೈಸೂರು ಸ್ಯಾಂಡಲ್ ಸೋಪ್ ಬ್ರ್ಯಾಂಡ್ಗೆ ಬೇರಾರನ್ನೋ ರಾಯಭಾರಿಯನ್ನಾಗಿ ಮಾಡೋದು ಕನ್ನಡದ ನಟಿಯರು ನಟ ನಟಿಯರಿಗೆ ಮಾಡುವಂಥ ಅವಮಾನ ಅಂತ. ಕವಿತಾ ಲಂಕೇಶ್ ಅವರು ಸರ್ಕಾರ ಮಿಲ್ಕಿ ಬ್ಯೂಟಿಯ ಹಿಂದೆ ಬಿದ್ದಿದೆ ಅಂತೇಳಿ ಕಾಲೆಳೆದಿದ್ದಾರೆ. ರೂಪೇಶ್ ರಾಜಣ್ಣ ಮೈಸೂರು ಸ್ಯಾಂಡಲ್ಸ್ ಕಾರ್ಖಾನೆಯ ಮುಂದೆ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಏನಂತಂದರೆ, ಕೆಲವರು ತಮನ್ನಾ ಭಾಟಿಯವರು ಯಾಕೆ ಅವರು ಬೇಡವಾಗಿತ್ತು, ಕನ್ನಡಿಗರಿಗೆ ಅವಕಾಶವನ್ನು ಕೊಡಬೇಕಿತ್ತು, ಕನ್ನಡದ ಯಾರಾದರೂ ಸೆಲೆಬ್ರಿಟಿಗೆ ರಾಯಭಾರಿಯನ್ನಾಗಿ ಮಾಡಬೇಕಾಗಿತ್ತು. ಕನ್ನಡಿಗರು ಸಿಕ್ಕಲಿಲ್ಲ ಅಂದರೆ ಕಡೇ ಪಕ್ಷ ದಕ್ಷಿಣ ಭಾರತದವರಿಗೆ ಯಾರಿಗಾದರೂ ಅವಕಾಶವನ್ನು ಮಾಡಿಕೊಡ್ಬೇಕಾಗಿತ್ತು ಅನ್ನುವಂಥ ವಾದಗಳು ಕೇಳಿಬರ್ತಿದೆ. ಇದು ಜಾಸ್ತಿ ಕೇಳಿಬರ್ತಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇನ್ನು ಚಿತ್ರರಂಗದಲ್ಲಿ ನಟ ನಟಿಯರೇ ಇಲ್ವೇ ಅನ್ನುವಂಥ ಕೆಲವು ಪ್ರಶ್ನೆಗಳನ್ನು ಕೂಡ ಕೆಲವರು ಎತ್ತಿದ್ದಾರೆ. ಕೆಲವರು ತಮನ್ನಾ ಭಾಟಿಯಾಗೆ ಆರು ಪಾಯಿಂಟ್ ಎರಡು ಕೋಟಿ ಕೊಡುವಂಥದ್ದು ಏನಿತ್ತು, ಯಾಕೆ ಕೊಡಬೇಕಿತ್ತು, ಇದು ಸರ್ಕಾರದ ದುಡ್ಡು ಪೋಲ್ ಮಾಡ್ತಾರ ಅನ್ನುವಂಥ ಮಾತುಗಳು ಕೂಡ ಮತ್ತು ಪ್ರತಿಕ್ರಿಯೆಗಳು ಕೂಡ ವ್ಯಕ್ತ ಆಗ್ತಿವೆ. ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮ್ಮ ರೀ ಅದೇ ರೀತಿ ನಮ್ಮ ಬ್ರಾ ಪ್ರಾಡಕ್ಟು ನಮ್ಮ ಅಂಬಾಸಿಡರ್ ಇರಬೇಕು ಅನ್ನುವಂಥ ವಾದಗಳು ಕೂಡ ಕೇಳಿಬರ್ತಿದ್ದಾವೆ. ಸೊ ಇವಿಷ್ಟು ಪರ ಮತ್ತು ವಿರೋಧವಾದವಾಗಿರುವಂಥ ಅಭಿಪ್ರಾಯಗಳು. ಎರಡೂ ವರ್ಷನ ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಅಂತಿಮ ತೀರ್ಮಾನ ನಿಮ್ಮದು, ನಾನಾಗಲೇ ಹೇಳಿದಂತೆ. ಈಗ ವಿಡಿಯೋ ಮುಗಿಸ್ತಿದ್ದೀನಿ. ಮುಗ್ಸೋಕ್ಕೆ ಮುನ್ನ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.